ಎಲ್ರಿಗೂ ನಮಸ್ಕಾರ. ಪಿತೃಪಕ್ಷದ ಕೊನೆಯ ದಿನ mahalaya amavasya, ಅದನ್ನು ಸರ್ವಪಿತೃ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಗಳಿಗೆ ತರ್ಪಣ ನೀಡುವುದರ ಜೊತೆಗೆ ಸದ್ಗತಿಯನ್ನು ಕೋರಿ ಪ್ರಾರ್ಥನೆಯನ್ನು ಮಾಡಲಾಗುತ್ತೆ. ಮಹಾಲಯ ಅಮಾವಾಸ್ಯೆಯ ಹಿಂದೆ ಪೌರಾಣಿಕ ಕತೆ ಕೂಡ ಇದೆ. ಈ ಸಲದ ಮಹಾಲಯ ಅಮಾವಾಸ್ಯೆಯ ದಿನ ಕೇತುಗ್ರಸ್ತ ಸೂರ್ಯಗ್ರಹಣ ಕೂಡ ಸಂಭವಿಸುತ್ತೆ. ಮೊದಲು ಮಹಾಲಯ ಅಮಾವಾಸ್ಯೆಯ ಬಗ್ಗೆ ತಿಳ್ಕೊಂಡು ನಂತರ ಸೂರ್ಯಗ್ರಹಣದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡಿದ್ರೆ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಪಿತೃಪಕ್ಷದ ಹದಿನೈದು ದಿನಗಳಲ್ಲೂ ಕೂಡ ಉದಾತ್ತ ಪಿತೃದೇವತೆಗಳು ನಮ್ಮ ತರ್ಪಣ, ಅರ್ಘ್ಯ ಮತ್ತು ಶ್ರಾದ್ದದ ಅರ್ಪಣೆಗಳನ್ನು ಸ್ವೀಕರಿಸ್ತಾರೆ. ಹಿಂದೂ ಪುರಾಣದ ಪ್ರಕಾರ ಪೂರ್ವಜರು ಅಥವಾ ಮನೆಯಲ್ಲಿ ತೀರಿಕೊಂಡ ಯಾವುದೇ ಸದಸ್ಯನಾಗಿದ್ದರೂ ಕೂಡ ಅವರ ಮರಣ ಹೊಂದಿದ ನಂತರ ಆ ತಿಥಿಯ ದಿನ ತರ್ಪಣವನ್ನು ಮತ್ತು ಆಹಾರವನ್ನು ನೀಡಬೇಕಾಗತ್ತೆ. ವರ್ಷಕ್ಕೊಮ್ಮೆ ಆ ತಿಥಿಯ ದಿನ ಶ್ರಾದ್ದ ಮಾಡಲಾಗುತ್ತೆ. ಆದರೆ ಈ ಪಿತೃಪಕ್ಷದಲ್ಲಿ ಕೂಡ ಅದೇ ಥರ ಅವರು ತೀರಿಕೊಂಡ ತಿಥಿಯ ದಿನ ಅವರಿಗೆ ತರ್ಪಣವನ್ನು ಬಿಡಲಾಗುತ್ತೆ. ನಮಗೆ ತಿಳಿಯದೇ ಇದ್ದ ಅಥವಾ ಹಿಂದಿನ ತಲೆಮಾರಿನವರೆಲ್ಲರನ್ನೂ ಕೂಡ ಕರೆದು ನೆನೆದು ಸಾರ್ವತ್ರಿಕವಾಗಿ ತರ್ಪಣವನ್ನು ಈ ಮಹಾಲಯ ಅಮಾವಾಸ್ಯೆಯ ದಿನ ನೀಡಲಾಗತ್ತೆ. ಅಂದು ಎಲ್ಲರಿಗೂ ಆಹಾರವನ್ನು ನೀಡಿ ಪಿತೃಗಳಿಗೆ ಸದ್ಗತಿಯನ್ನು ನೀಡಲಾಗುವುದು. ಪಿತೃಪಕ್ಷದಲ್ಲಿ ಹದಿನೈದು ದಿನಗಳು ಹದಿನೈದು ತಿಥಿಗಳನ್ನು ಒಳಗೊಂಡಿರುತ್ತೆ. ಅವುಗಳೆಂದರೆ ಪ್ರತಿಪಾದ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ ಮತ್ತು ಕೊನೆಯದಾಗಿ amavasya, ಅಂದರೆ ಈ ಮಹಾಲಯ ಅಮಾವಾಸ್ಯೆಯ ದಿನ. ನಮ್ಮ ಜೀವಿತಾವಧಿಯಲ್ಲಿ ನಾವು ಎಷ್ಟೇ ದಾನ ಧರ್ಮ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದರೂ ಕೂಡ ಕೊನೆಗೆ ಸ್ವರ್ಗಲೋಕಕ್ಕೆ ನಾವು ತೆರಳಿದಾಗ ಅಲ್ಲಿ ನಮಗೆ ಅನ್ನ ಆಹಾರಾದಿಗಳು ಸಿಗಬೇಕು ಅಂದರೆ ನಮ್ಮ ಮುಂದಿನ ತಲೆಮಾರುಗಳು ನಮ್ಮನ್ನು ನೆನೆಸಿಕೊಂಡು ಈ ಶ್ರಾದ್ದವನ್ನು ಮಾಡಲೇಬೇಕಾಗತ್ತೆ. ಮಹಾಭಾರತದಲ್ಲಿ ಕರ್ಣನು ತುಂಬ ದೊಡ್ಡ ದಾನಿಯಾಗಿದ್ದ. ತನ್ನ ಜೀವಿತಾವಧಿಯಲ್ಲಿ ಸಾಕಷ್ಟು ದಾನ ಧರ್ಮವನ್ನು ಮಾಡಿದ್ದ. ಅನ್ನದಾನ ಮಾಡುವುದಕ್ಕಿಂತ ಚಿನ್ನ ಆಭರಣಗಳನ್ನು ಹೆಚ್ಚಾಗಿ ದಾನ ಮಾಡ್ತಿದ್ದ. ಅವನು ಮೃತನಾದ ನಂತರ ಸ್ವರ್ಗಕ್ಕೆ ಅವನ ಆತ್ಮ ತೆರಳಿತ್ತು. ಆಗ ಅಲ್ಲಿ ಅವನಿಗೆ ಪ್ರತಿನಿತ್ಯ ಚಿನ್ನದ ಊಟವನ್ನು ನೀಡಲಾಗ್ತಿತ್ತು. ಅವನಿಗೆ ಎಲ್ಲಿ ನೋಡಿದರೂ ಐಷಾರಾಮಿ ವಸ್ತುಗಳು, ಚಿನ್ನದ ಊಟವೇ ಗೋಚರಿಸ್ತಾ ಇತ್ತು. ಇದನ್ನು ನೋಡಿ ಚಿಂತಾಕ್ರಾಂತನಾದಂತಹ ಕರ್ಣ ಯಮನಲ್ಲಿ ಕೇಳ್ತಾನೆ, ಯಾಕೆ ನನಗೆ ಅನ್ನವನ್ನು ನೀಡ್ತಾ ಇಲ್ಲ, ಎಲ್ಲ ಚಿನ್ನವನ್ನು ನೀಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಯಮರಾಜ ಹೇಳ್ತಾನೆ, ನೀನು ಬಡಬಗ್ಗರಿಗೆ ಅಗತ್ಯವಾದಂತಹ ಚಿನ್ನಾಭರಣ ಎಲ್ಲವನ್ನೂ ದಾನ ಮಾಡಿರುವೆ, ಆದರೆ ನಿನ್ನ ಪೂರ್ವಜರಿಗೆ ಅನ್ನ ಆಹಾರಗಳನ್ನು ದಾನ ಮಾಡಿಲ್ಲ, ಅಂದರೆ ಯಾವುದೇ ರೀತಿಯ ಶ್ರಾದ್ದ ಕರ್ಮಗಳನ್ನು ನೀನು ಮಾಡಿಲ್ಲ, ಅದಕ್ಕೋಸ್ಕರ ಅದರ ಫಲವಾಗಿ ನಿನಗೆ ಬರೀ ಚಿನ್ನಾಭರಣಗಳು ಮಾತ್ರ ದೊರೆತಿವೆ ಅಂತ ಹೇಳ್ತಾನೆ. ಆಗ ಅದನ್ನು ಕೇಳಿಸ್ಕೊಂಡಂತಹ ಕರ್ಣನಿಗೆ ತುಂಬ ದುಃಖ ಆಗತ್ತೆ. ತನ್ನ ತಪ್ಪನ್ನು ತಿದ್ದಿಕೊಳ್ಳಲು ತನಗೆ ಅವಕಾಶ ಕೊಡು ಯಮರಾಜ ಅಂತ ಬೇಡ್ಕೋತಾನೆ. ಆಗ ಯಮಧರ್ಮರಾಜನು ಅವನ ತಪ್ಪನ್ನು ತಿದ್ದುಕೊಳ್ಳಲು ಹದಿನೈದು ದಿನಗಳ ಕಾಲ ಕರ್ಣನನ್ನು ಭೂಮಿಗೆ ಕಳಿಸ್ತಾನೆ. ಆಗ ಕರ್ಣನು ಪೂರ್ವಜರ ಶ್ರಾದ್ದವನ್ನು ಮಾಡಿ ಅವರ ನೆನಪಿನಲ್ಲಿ ಆಹಾರ ಮತ್ತು ನೀರನ್ನು ದಾನ ಮಾಡ್ತಾನೆ. ಆ ಅವಧಿಯನ್ನೇ ಪಿತೃಪಕ್ಷ ಅಂತ ಕರೀತಾರೆ. ಈ ಹದಿನೈದು ದಿನಗಳ ಕಾಲ ನಮ್ಮ ಪೂರ್ವಜರು ಭೂಮಿಗೆ ಸಮೀಪಿಸುತ್ತಾರೆ. ಆ ಸಂದರ್ಭದಲ್ಲಿ ನಾವು ಅವರಿಗೆ ಆಹಾರವನ್ನು ನೀಡಿದರೆ ಅವರು ಅತ್ಯಂತ ತೃಪ್ತಿಯಿಂದ ನಮಗೆ ಹರಸುತ್ತಾರೆ. ಇಲ್ಲವಾದರೆ ಅವರ ಮನಸ್ಸು ನೊಂದು ಅವರು ಶಪಿಸುತ್ತಾರೆ. ಆವಾಗ ನಮಗೆ ಪಿತೃದೋಷ ಕಾಣಿಸಿಕೊಳ್ಳುತ್ತೆ. ನಮ್ಮ ಜನ್ಮಕುಂಡಲಿಯಲ್ಲಿ ಇರುವ ರಾಹು ಮತ್ತು ಕೇತು ಕೆಟ್ಟ ಯೋಗಗಳನ್ನು ತರುವ ಛಾಯಾಗ್ರಹಗಳು ಅಂತ ಕರೆಯಲಾಗುತ್ತೆ. ರಾಹುವು ದೇಹವನ್ನು ಕಳೆದುಕೊಳ್ಳುವ ರೀತಿಯಲ್ಲಿ ಫಲಿತಾಂಶವನ್ನು ನೀಡಿದರೆ, ಕೇತುವು ತಲೆಯನ್ನು ಕಳೆದುಕೊಳ್ಳುವ ರೀತಿಯಲ್ಲಿ ಫಲಿತಾಂಶವನ್ನು ನೀಡ್ತಾನೆ. ಅಂದರೆ ವ್ಯಕ್ತಿಯು ರಾಹು ಮತ್ತು ಕೇತುವಿನ ಪರಿಣಾಮದಿಂದ ಒಂದನ್ನು ಪಡೆದುಕೊಳ್ಳಲು ಹೋಗಿ ಇನ್ನೊಂದನ್ನು ಕಳ್ಕೊತಾನೆ. ಯಾವಾಗ ರಾಹು, ಕೇತು, ಸೂರ್ಯ ಮತ್ತು ಚಂದ್ರನ ನಡುವೆ ಒಂದೇ ರೀತಿಯ ಸಂಪರ್ಕ ಉಂಟಾಗುತ್ತದೆಯೋ ಅದು ಹೆಚ್ಚಾಗಿ ಕೆಟ್ಟ ಫಲಿತಾಂಶವನ್ನು ನೀಡುತ್ತೆ. ಅದೇ ರೀತಿ ಈ ಮಹಾಲಯ ಅಮಾವಾಸ್ಯೆಯ ದಿನ ಕೇತುಗ್ರಸ್ತ ಸೂರ್ಯಗ್ರಹಣ ಉಂಟಾಗುತ್ತೆ. ಈ ಸೂರ್ಯಗ್ರಹಣ ಭಾರತದಲ್ಲಿ ಕಾಣದೇ ಇದ್ದರೂ ಕೂಡ, ಅಂದರೆ ಗೋಚರಿಸದೇ ಇದ್ದರೂ ಕೂಡ ಇದರ ಪರಿಣಾಮ ರಾಶಿಯ ಮೇಲೆ ಖಂಡಿತವಾಗಿಯೂ ನಡೆಯುತ್ತೆ. ಪಿತೃದೋಷ ಎನ್ನುವುದು ಒಂದು ಯೋಗ. ಅದು ಕುಂಡಲಿಯ ಹತ್ತನೆಯ ಮನೆಯಲ್ಲಿ ಗೋಚರ ಆಗುತ್ತೆ. ಜ್ಯೋತಿಷ್ಯ ಪದ್ಧತಿಯ ಪ್ರಕಾರ ಸೂರ್ಯನು ತಂದೆಯ ಸಂಕೇತನಾಗಿದ್ದಾನೆ. ಕುಂಡಲಿಯ ಹತ್ತನೆಯ ಮನೆಯು ತಂದೆ ಮತ್ತು ಅದಕ್ಕೆ ಸಂಬಂಧಿಸಿದ ಅಂಶಗಳನ್ನು ಸೂಚಿಸುತ್ತೆ. ತಂದೆಯ ಆಯಸ್ಸು, ತಂದೆಯ ಯೋಜನೆ, ತಂದೆಯ ಬಗ್ಗೆ ತಿಳಿಸುತ್ತೆ. ಸೂರ್ಯನ ಮನೆ ಅಥವಾ ಕುಂಡಲಿಯ ಹತ್ತನೇ ಮನೆಯಲ್ಲಿ ಯಾವುದಾದರೂ ನಕಾರಾತ್ಮಕ ಸಂಯೋಜನೆಯಾಗಿದ್ದರೆ ಕೆಲವು ರೀತಿಯ ಪಿತೃದೋಷವನ್ನು ಸೂಚಿಸುತ್ತೆ. ಸೂರ್ಯ ಮತ್ತು ಶನಿ ಒಂದೇ ಮನೆಯಲ್ಲಿದ್ದಾಗ ಅಥವಾ ಶನಿಯ ದೃಷ್ಟಿ ಇದ್ದರೆ ಪರಸ್ಪರ ಇಂತಹ ಪರಿಣಾಮಗಳು ಉಂಟಾಗುತ್ತೆ. ಇದನ್ನು ಸಹಪಿತೃದೋಷ ಅಂತ ಕೂಡ ಕರೀತಾರೆ. ಶನಿ ತನ್ನ ಪೂರ್ವಜರನ್ನ ಸಹ ಪ್ರತಿನಿಧಿಸ್ತಾನೆ. ಶನಿಯು ಚಂದ್ರನನ್ನು ಪೀಡಿಸುತ್ತಿದ್ದರೆ ಪಿತೃದೋಷವು ತಾಯಿಯ ಕಡೆಯ ಪೂರ್ವಜರಿಂದ ಆಗಿದೆ ಎಂದು, ಶನಿಯು ಸೂರ್ಯನನ್ನು ಪೀಡಿಸುತ್ತಿದ್ದರೆ ಪಿತೃದೋಷವು ತಂದೆಯ ಪೂರ್ವಜರ ಕಡೆಯಿಂದ ಉಂಟಾಗಿದೆ ಎಂದು ಪರಿಗಣಿಸಲಾಗುತ್ತೆ. ಭಾರತದಲ್ಲಿ ಪೂರ್ವಜರಿಗೆ ಮೋಕ್ಷಕ್ಕೆ ಕಲ್ಪಿಸಲು ಹಲವಾರು ಪ್ರಸಿದ್ಧ ಕ್ಷೇತ್ರಗಳಿವೆ. ಭಗವಾನ್ ಶ್ರೀರಾಮನಿಂದ ಪೂಜಿಸಲ್ಪಟ್ಟ ತಾಣವು ಪಿತೃಪೂಜೆಗೆ ಸೂಕ್ತವಾದ ಸ್ಥಳ ಎಂದು ಪರಿಗಣಿಸಲಾಗಿದೆ. ಕುಂಭಕೋಣಂ ಬಳಿಯ ಶೇಷಂಬಾಡಿ ಮತ್ತು ತಿರುಚಿ ಬಳಿಯ ಪುವಾಲೂರ್ ಎಂಬುದು ಇಡೀ ವಿಶ್ವದಲ್ಲಿಯೇ ಅತ್ಯುತ್ತಮ ಪಿತೃಮುಕ್ತಿ ತಾಣ ಎಂದು ಪರಿಗಣಿಸಲಾಗುತ್ತೆ. ಮನೆಯಲ್ಲಾಗಲಿ, ಯಾವುದೇ ನೀರಿನ ಮೂಲಗಳಲ್ಲಾಗಲಿ, ಅಂದರೆ ನದಿ ದಂಡೆಯಲ್ಲಿ ಅಥವಾ ಯಾವುದೇ ತೀರ್ಥಕ್ಷೇತ್ರದಲ್ಲಿ ಪಿತೃಪಕ್ಷದ ಹದಿನೈದು ದಿನಗಳಲ್ಲೂ ಕೂಡ ಪಿತೃದೇವತೆಗಳಿಗೆ ತರ್ಪಣ, ಅರ್ಘ್ಯ ಮತ್ತು ಶ್ರಾದ್ದ ಅರ್ಪಣೆಗಳನ್ನು ಎಲ್ಲ ಸಮಯದಲ್ಲೂ ಮಾಡಲಾಗುತ್ತೆ. ಆದರೆ ಪಿತೃಮುಕ್ತಿ ದೇವಾಲಯಗಳು ಮತ್ತು ಪವಿತ್ರ ಸ್ಥಳಗಳು ಪಿತೃಪೂಜೆಗೆ ಮತ್ತು ಪಿತೃಕರ್ಮಗಳನ್ನು ನಡೆಸಲು ವಿಶ್ವದ ಅತ್ಯುತ್ತಮ ಸ್ಥಳ ಅಂತ ಪರಿಗಣಿಸಲಾಗುತ್ತೆ. ಈ ಮಹಾಲಯ ಅಮಾವಾಸ್ಯೆಯ ದಿನದಂದು ಸೂರ್ಯಗ್ರಹಣವು ಸಂಭವಿಸಿದರೂ ಕೂಡ ಅದರ ಆಚರಣೆ ಇರುವುದಿಲ್ಲ. ಆದರೂ ಅದು ನಮ್ಮ ರಾಶಿಯ ಮೇಲೆ ಪರಿಣಾಮ ಬೀರುವುದನ್ನು ತಪ್ಪಿಸಿಕೊಳ್ಳಲು ಈ ಸೂರ್ಯ ಮಂತ್ರ ಮತ್ತು ಕೇತು ಮಂತ್ರವನ್ನು ನೂರ ಎಂಟು ಸಾವಿರದ ಎಂಟು ಬಾರಿ ಪಠಿಸಬೇಕು. ಮೊದಲಿಗೆ ಸೂರ್ಯ ಮಂತ್ರ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಇದನ್ನು ನೂರ ಎಂಟು ಬಾರಿ ಜಪಿಸಬೇಕು. ನಂತರ ಈಗ ಕೇತು ಮಂತ್ರ. ಪಲಾಶ ಪುಷ್ಪ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಇದನ್ನು ಕೂಡ ನೂರ ಎಂಟು ಬಾರಿ ಜಪಿಸಬೇಕು. ಪಿತೃಪಕ್ಷದ ಕತೆ ಮತ್ತು ಗ್ರಹಣದ ಬಗ್ಗೆ ತಿಳಿದುಕೊಂಡ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನನ್ನ ಮಾಹಿತಿಗಳು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.